ಗೈಸ್, ಇವಾಗ ರೆಡಿಯಾಗಿ ಮುಂದೆ ಮದುವೆ ಐತೆ, ಮದುವೆ ಹೋಗ್ತಾ ಇದ್ದೀನಿ. ಗೈಸ್, ಇವಾಗ ಟೈಮ್ ಬಂದು 6:30 ಆಗೈತೆ. ಸಿಕ್ಕಾಪಟ್ಟೆ ಚಳಿ ಮಾತ್ರ, ಏನು ಫುಲ್ಲು ನಡುಗಿಸ್ತೈತೆ. ಇವಾಗ ಲೈಟಾಗಿ ಬಿಸಿಲು ಬಂದಿರಂಗದೆ. ಗೈಸ್, ಬತ್ತಾವ ನೋಡಿ ಇಲ್ಲಿ, ಇವಂದೇ ಮದುವೆ. ಗಂಡು, ಮದುವೆ ಗಂಡು ಬಚ್ಚ. Happy married life. ನೋಡಿ, ಮುಖದಲ್ಲಿ ತೇಜಸ್ ನೋಡಿ, ವರ್ಚಸ್ನ. ಇವ್ರ ಅಕ್ಕೊಂದು, ಇವಂದಲ್ಲ. ಇನ್ನೂ ನಮ್ಮ ಫ್ರೆಂಡ್ಸ್ಗಳು ಬಂದಿಲ್ಲ. ಹೆಂಗೋ ಕಂಪ್ನಿ ಕೊಡೋಕ್ಕೆ ಸೀನಿಯರ್ ಹರ್ಷಿತ್ ಅಕ್ಕೋರು ಸಿಕ್ಕಿದ್ರು ನೋಡಿ. ನೋಡಿ, ಅಲ್ಲಿ ಕಷ್ಟ ಸುಖ ವಿಚಾರಿಸ್ಕೊತ ಒಂದು ದೊಡ್ಡವ್ರಿಗೆ ನೋಡಿದ್ರೆ ಏನು ಭಯ ಭಕ್ತಿನಪ್ಪ ಹುಡುಗಂಗೆ ಏನು ಬೇಕು. ಆ ಅಜ್ಜಿ ಟೇವ ಕರೆಕ್ಟಾಗಿ ಹಾಕೋ ಶಾಲಾ ಅಂತ ಹೇಳ್ಕೊಡ್ತಾ ಇದೆ.
ಹೆಂಗ್ ಕಾಣಿಸ್ತಾವ್ ನೋಡಿ ಗೈಸ್. ನನ್ನ ಮುಖ ಮಾತ್ರ ಹಿಡಿಬೇಡ ಅವನು. ಕೂಲಿಂಗ್ ಗ್ಲಾಸ್ ಬೇರೆ ಇಟ್ಕೊಂಡಾನೆ. ಸೀರಿಯಸ್ಲಿ ಅದು ಹಾಕೊಂಡ ಹೆಂಗ್ ಕಾಣಿಸ್ತಾ ಅಂತಾನೆ ಗೊತ್ತಿಲ್ಲ ಗೈಸ್. ನೋಡಿ, ಏನ್ ಸ್ಮೈಲ್ ಮಾಡ್ತಾವನೆ. ಹಿಂಗ್ ಸ್ಮೈಲ್ ಮಾಡಿದ್ರೆ ಯಾವ ಹುಡುಗಿ ಬೀಳಲ್ಲ ಗೈಸ್. ಎಂತರಾದ್ರೂ ಇಂಪ್ರೆಸ್ ಆಗೇ ಆಯ್ತಾರೆ.
ಬನ್ನಿ ಬಾಸ್, ಕೂತ್ಕೊಳ್ಳಿ.
ಅಲ್ವಾ?
ನೋಡಿ, ಒಂದ್ ಮೂಲೆ.
ಕೆಪಾಸಿಟಿ ಇದೆ, ಹೇಳೋದ್ ಮಾತ್ರ ಸುಳ್ಳು ಅಷ್ಟೇನೆ ಅವನು.
ಸಾಕು, ನೋಡೋಣ ಹೆಂಗ್ ಕಾಣ್ತ್ಯಾ. ಹೀರೋ ಗುರುದತ್, ಹೀರೋ ಹೀರೋ ಹಾಕೊಂಡ ನೋಡಿ.
ಈ ಹೀರೋಗ್ ಯಾರಪ್ಪ ಎಲ್ಲ.
ನೆಕ್ಸ್ಟ್ ಇವಂದೇ ಗೈಸ್ ಮದ್ವೆ. ಲವ್ ನೋಡಿ, ಚಿಕ್ಕ ಹುಡುಗಿನ ಇಟ್ಕೊಂಡು ಮದ್ವೆ ಐತಿ ಅಂತ ಕೇಳ್ತಾನೆ.
ನಾಚಿಕೆ ಆಗುತ್ತೆ ನೋಡಿ.
ನಾಚಿಕೆ ನಾಚಿಕೆ ಅವನಿಗೆ. ನೋಡಿ, ಅಕ್ಷತೆ ಕೊಡ್ತಾನೆ. ಹುಡುಗಿ ಮಾಡ್ಬೇಕಾಗಿರೋ ಕೆಲಸ ಎಲ್ಲ ಮಾಡ್ತಾನೆ ಅಣ್ಣ. ತಗೊಳ.
ಇಲ್ಲ, ಚಿತ್ರಾನ್ನ ಆದಂಗ ಆಗ್ಬಿಟ್ಟೈತೆ. ಚಿತ್ರಾನ್ನ ಆದಂಗ ಆಗೈತೆ ಅಕ್ಷತೆ ಕಾಳು ನೋಡಿ.
ಹಾಕ್ ಹಾಕು, ನೆಕ್ಸ್ಟ್ ನಿನ್ ಮದ್ವೆಗೆ ಹಾಕಣ.
ಬೇಡ.
ನಮ್ಮ ಗ್ಯಾಂಗ್ ಇವಾಗ ಬತ್ತು ನೋಡಿ, ಅಲ್ಲಿ ಮಾತಾಡ್ತಾವ್ರು. ಇವಾಗ ಬಂದು ಎಷ್ಟು ಬೇಗ ಬಂದವ್ರು ನೋಡಿ. ಈಗ ನೋಡಿ ಹೆಂಗ್ ಬರ್ತಾರೆ ಒಬ್ಬೊಬ್ಬರೇ, ಅಡ್ಡ ಬಾಯ್ಸ್ ಅಂತ. ಓಯ್ ಮೋಹನ್,
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನೋಡಿ ನನ್ ಮಕ್ಳು ಬಂದ ಗಂಡು ಬಂದ. ಇಬ್ರು ಹೂವು ಹಿಡ್ಕೊಂಡು ಯಾರಿಗೋ ಕೊಡಕ್ ಹೋಯ್ತವ್ರೆ. ಇವ್ನ್ ನೋಡಿ ಇವನ್ನ. ಇವಾಗ ಊಟ ಮುಗಿಸ್ಕೊಂಡು ಮನೆ ಕಡೆ ಹೊರಡಬೇಕು.
Later.
Guys, ಮದುವೆಯಿಂದ ಬತ್ತಿದಂಗೆ ನಮ್ಮ ಅಮ್ಮ ತೆಂಗಿನ ಸಸಿಗೆ ನೀರು ದುಡ್ಡು ಬರೋಗಂತ ಬಿನ್ಗೆ ಕೊಡ್ತು. ಅದಕ್ಕೆ ಎತ್ಕೊಂಡೋಗಿ ಎತ್ಕೊಂಡೋಗಿ ಹೋಯ್ತಾ ಇದ್ದೀನಿ. ಹಳದಿಂದ ಮಕ್ಕೊಂಡೋಗಿ ತೆಂಗಿನ ಸಸಿಗೆಲ್ಲ ನೀರು ಇಟ್ಬೇಕು.
The next day.
ಬೆಳಗ್ಗೆ ಒಂದೂವರೆ ಸೀಮೆ ಹುಲ್ಲು ಕುಯ್ಯೋಣ ಅಂತ ಬಂದೆ. ಬೇಗ ಬೇಗನೆ ಕುಯ್ದು ಹಾಕ್ಬಿಟ್ಟು ಎಲ್ಲ ಹೋಗ್ಬೇಕು, ಅದಕ್ಕೆ ಹೊತ್ನಂತೆ ಕುಯ್ಯೋಣ ಅಂತ ಬಂದೆ. ಇವಾಗ ಒಂದೂವರೆ ಹುಲ್ಲು ಎತ್ಕೊಂಡು ಮನೆ ಕಡೆ ಹೊಂಟೆ, ಹುಲ್ಲು ಹಾಕ್ಬಿಟ್ಟು ಹೋಗ್ಬೇಕು. ಗೋನ್ಗೆ ತುಂಬ ಹುಲ್ ಕದ್ರೆ ಸಾಕ್ಬಿಟ್ಟು ದನ ಒಳಗೆ ಕಟ್ತೆ ಇವಾಗ.
A few minutes later.
ಇವಾಗ ಬಂಕಾಗಿ ರೆಡಿಯಾಗಿ ನಮ್ಮ ಅವ್ರ ಮನೆ ಗೃಹಪ್ರವೇಶ ಐತೆ, ಅಲ್ಲಿ ಹೋಯ್ತಾ ಇದ್ದೀನಿ. ನೆಕ್ಸ್ಟ್ ಅಲ್ಲೋಗಿ ವೀಡಿಯೋ ಸ್ಟಾರ್ಟ್ ಮಾಡ್ತೀನಿ. ಇವಾಗ ಗೃಹಪ್ರವೇಶಕ್ಕೆ ಬಂದೆ, ಅಲ್ಲೇ ಪೂಜೆ ಸ್ಟಾರ್ಟ್ ಆಗಿತ್ತು. ರಾಸಪ್ಪನವ್ರು ನೋಡಿ ಫುಲ್ಲು ರಾಕು, ಎಲ್ಲ ಶಾಕು. ಮುಂದೆ ನೋಡಿ, ನನ್ನ ಕರೀದಲ್ಲ, ನನಗಿನ್ನ ಫಸ್ಟೇ ಅಲ್ಲೇ ಊಟ ಮಾಡ್ತಾ ಇದೆ.
ಏನೇ ಕುತ್ಕೊಳ್ಳಲ್ಲ ಕಣೆ ನೀನು, ಫಾಸ್ಟಾಗಿ ಮಾಡ್ತಲ್ಲ ಹೆಂಗೆ?
ಬಿಟ್ಬಿಟ್ಟು ಊಟ ಮಾಡ್ತೈತೆ. ಮಾಡಿ ಮಾಡಿ ಮಾಡಿ. ಮುಖ ಮುಚ್ಕೊಬಿಟ್ಟ. ದೇವ್ರು ನೋಡ್ಕೊ ಬರೋಣ ಕೊನೆಗೆ. ಮುಖ ತೋರ್ಸು.
ನಾನು ನೋಡ್ತೀಯಾ? ನಿನ್ ವಿಡಿಯೋ ಮಾಡ್ತೀನಿ.
ಮನೆ ನೋಡ್ಕೊ ಬರೋಣ. ಫಿಗರ್ ಫಿಗರ್ ಇವ್ರೆ ನಮ್ಮತ್ತೆ, ನೋಡ್ಕೊಂಬಿಡಿ.
ಏನು ನಮ್ಮತ್ತೆ? ಅಯ್ಯೋ.
ಇವ್ ನೋಡಿ ದೊಡ್ಡ ಟೀಟೆ ತಿಮ್ಮ ಇವನು. ಇವನ ಜೊತೆ ಇದೊಂದು ಹಾಕೊಂಬಿಟ್ಟವನೆ.
ನೋಡಿ, ನಾನು ಚಿಕ್ಕ ವಯಸ್ಸಿನಲ್ಲಿ ಹುಟ್ಟು ಬೆಳೆದಿದ್ದರು ಟಾಪಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ ಹೇಗಿದೆ ಅಂತ. ಅಲ್ಲಿ ಮುಂದೆ ಕಾಣಿಸ್ತಿರೋ ಬೆಟ್ಟ ಯಾವುದಪ್ಪ ಅಂದರೆ ಉತ್ರಿ ಬೆಟ್ಟ. ಅದು ನಂಗೆ ತುಂಬ ಓಲ್ಡ್ ಮೆಮೊರೀಸ್ ಇರೋವಂಥ ಊರಿದು.
1 hour later.
ಅಲ್ಲಿಂದ ಹಂಗೆ ಗೃಹಪ್ರವೇಶ ಮುಗಿಸ್ಕೊಂಡು ಇಲ್ಲೇ ಹತ್ರದಲ್ಲಿ ಬೆಟ್ಟಳ್ಳಿ ಮಠ ಅಂತ ಐತೆ, ಅಲ್ಲಿಗೆ ಬಂದು ಹಂಗೆ ನಾನು ನನ್ನ ತಮ್ಮ ಈಗ ಫೋನ್ ಇಸ್ಕೊಂಡು ವೀಡಿಯೋ ಮಾಡ್ಕೊಬರ್ತೀನಿ ಅಂತ ಹಾಸ್ಟ್ಲ್ ಹುಡುಗರ ಹತ್ರ ಹೋಗ್ತಿದ್ದಾನೆ. ನೋಡಿ ಏನೇನು ವೀಡಿಯೋ ಮಾಡ್ಕೊಬಂದಿದ್ದಾನೆ ಅಂತ ಹಾಕಿದ್ದೀನಿ.
ಏನು ಮಾಡ್ತಾಯಿದ್ದೀರೋ? ನೋಡಿ, ಚಿಕ್ಕ ಹುಡುಗ ಗೋಲಿ ಆಡ್ತಿದ್ದಾನೆ. ನೋಡಿ ನೋಡಿ, ಮಠದ ಹುಡುಗರೆಲ್ಲ. ಇವ ನೋಡಿ, ಶಾಲ್ಫೀಸ್ಗೆ ಹುಟ್ಟಿದಿಂದ ಮುಖ ತೋರಿಸ್ತಲ್ಲ. ಇಲ್ಲಿ ಬಾಯ್ಸ್ ಎಲ್ಲ ಹೆಂಗೆ ಆಟ ಆಡ್ತಿದ್ದಾರೆ. ಸಂಡೆ ಅಲ್ವೇನ್ರೋ?
ಅವನ ಹೆಸರು ಹೇಮಂತ, ಇವನ ಹೆಸರು ಎಂ ಆರ್, ಅವನ ಹೆಸರು ಉದಯ್ ಕುಮಾರ್, ನನ್ನ ಹೆಸರು ಪ್ರೀತಮ್, ಇವನ ಹೆಸರು ವರುಣ್, ಇವನ ಹೆಸರು ಉದಯ್ ಎಂ ಆರ್.
ಏನು ವಿಜಯ್ ದಳಪತಿ ಫ್ಯಾನ್ ಅಣ್ಣ ನೀನು?
ಹಾಸ್ಟೆಲ್ GS, hostel ಚಿಕ್ಕ GS. ನಾವು ಶಿರಾಯಿಂದ ಬಂದಿದ್ದೀವಿ. ಇವರು ಉದಯ್ ಕುಮಾರ್, ಇವರು
ಯಾಕ್ರೋ ಎದ್ರಕೊಬಿಡಿ ಬಿಡ್ರಿ, ಎದ್ರಕೊಬಿಡಿ. ಹೆಂಗೈತೆ ಸ್ಕೂಲು? ಹೌದಾ? ಚೆನ್ನಾಗಿ ಪಾಠ ಮಾಡ್ತಾರಾ?
ಎಜುಕೇಶನ್ ಬಗ್ಗೆ ಮಾತಾಡಂಗಿಲ್ಲ, ಸ್ಪೋರ್ಟ್ಸ್ ಬಗ್ಗೆ ಮಾತಾಡಂಗಿಲ್ಲ. ಬಿಲ್ಡಿಂಗ್ ಒಂದ್ ಬಿಟ್ಟು ಎಲ್ಲ ಕರೆಕ್ಟ್ ಆಗೈತೆ.
ಹ್ಞೂ, ನೋಡಿದೆ.
ಬಿಲ್ಡಿಂಗ್
ಹೊಸದ್ ಬಿಲ್ಡಿಂಗ್ ಮಾಡ್ತವ್ರೆ. ಇಂಗ್ಲಿಷ್ ಮೀಡಿಯಂ ನಮ್ಮ ಸ್ಕೂಲ್ ಹೆಸರು ಡಾಕ್ಟರ್ BR Ambedkar residency school.
ಅದು
ರಾಹುಲ ವಿಡಿಯೋ ಮಾಡಿ ಹೇಳ್ತೀರಂತ. ಇವನ ಹೆಸರು ಅಶಪ್ಪಿ ಅಂತ.
ಎಷ್ಟು?
ಹೋದ್ರೆ ಸ್ಟಾರ್ಟಿಂಗ್ ಅಂದ್ಬಿಟ್ಟು ಇನ್ನೊಬ್ಳು ಮಾಡ್ತಾ.
ಬೆಂಗಳೂರಿಂದ ಬಂದವನೇ.
Bye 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 bye. Next time ಸಿಗೋಣ, ಶಿವರಾತ್ರಿಗೆ ಬರ್ತೀನಿ.
ಅಣ್ಣ, ಅವನ ಹೆಸರು ಡುಕ್ಕು ಡುಕ್ಕು, ಇವನ ಹೆಸರು ಹಸಿದ್ ಗೌಡ, ಅವನ ಹೆಸರು ಗಣ್ಣಿ ಅಂತ ಅಣ್ಣ.
ಸಂಡೇ ಏನ್ರೋ ಬಟ್ಟೆ ಒಗಿತಿದ್ದೀರೇನ್ರ ಎಲ್ಲರೂ? ಹೊಜ್ರೋ ಹೊಜ್ರೋ.
ಏನ್ ಗೊತ್ತಾ?
ಹಾಂ.
ಸೈಕಲ್ ಮಾಡ್ರಿ.
ಇದು ಅಷ್ಟಲ್ಲ?
ಹ್ಞೂ, ನನ್ನ ಮಾಡ್ರಿ, ನನ್ನ.
ಏನ್ ಕಲ್ಲರಿಂದ ಮಾಡಿ ಸಿಗಾಕೊಂಡು ಇದೆಲ್ಲ ಟಾಪರ್ಸ್ 10th.
ಇದು ಹಾಸ್ಟೆಲ್ಲ?
ಅದು ಕ್ಲಾಸು, ಇದು ಆ ಕಡೆ ಇದು.
ಇದು ಸ್ಕೂಲ್ ಏನ್ರೋ?
ಇಲ್ಲ, ಅದು ಸ್ಕೂಲು ಆ ಕಡೆ ಇರೋದು.
ಇದು?
Office room, teachers room.
ಸರಿ, ಬೈ ಕಣ್ರೋ, ಸಂಜೆ ಬರ್ತೀನಿ.